Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ಸಾಯಂಕಾಲ ಅಡುಗೆನ ಮಾಡ್ತಾಯಿದ್ದೀನಿ. ಅಡುಗೆ ಅಂತ ಅಂದರೆ ನಮ್ಮ ಅತ್ತೆಗೆ ಉಪ್ಸಾರು ಬೇಕಂತೆ, ಅದಕ್ಕೆ ಉಪ್ಸಾರು ಥರ, ಉಪ್ಸಾರಲ್ಲ ಉಪ್ಸಾರು ಥರ ಮಾಡ್ತಾಯಿದ್ದೀನಿ. ಅಂದರೆ ಬೇಳೆ ಏನೂ ಕೂಗ್ಸಿಲ್ಲ, ಬರೀ ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಮಾತ್ರ ಬೇಯಿಸ್ಕೊಂಡು ಅದಕ್ಕೆ ನಾವು ಉಪ್ಸಾರಿಗೆ ಏನೇನೋ ನಮ್ಮ ಕಡೆ ಮಳ್ಳು ಇದ್ದಿದ್ದು ಉಪ್ಸಾರು ಮಾಡ್ತೀವಲ್ಲ, ಅದಕ್ಕೇನೇನು ಹಾಕ್ತೀವೋ ಅದನ್ನೆಲ್ಲ ಉಪ್ಸಾರು ಮಾಡೋಣ ಅಂತ ಹೇಳಿ ಪಾಪ ಚಿಕ್ಕಮ್ಮ ಏನೋ ಕೊಟ್ಟು ಕಳಿಸಿದ್ದಾರೆ, ಬನ್ನಿ ತೋರಿಸ್ತೀನಿ. ಶಾವಿಗೆ ಅಂತ ಅಂದರೆ ತುಂಬ ಇಷ್ಟ, ಪಾಪ ಅವ್ರು ಮಾಡಿದ್ರಂತೆ, ಅದಕ್ಕೆ ರಾಮನಗರದ ಚಿಕ್ಕಮ್ಮ ಶಾವಿಗೆ ಮತ್ತು ಕಾಯೆಲ್ಲ ಎರಡನ್ನೂ ಕೊಟ್ಟು ಕಳಿಸಿದ್ದಾರೆ. ನಾನು ರಕ್ಷಿಯವ್ರು ಬಂದಮೇಲೆ ಮಾಡೋಣ ಅಂತ ಅದನ್ನು ಪೆಂಡಿಂಗ್ ಇಟ್ಟಿದ್ದೀನಿ. ಇಬ್ಬರೇ ಆಡ್ಕೊಂಡು ತಿನ್ನೋದಕ್ಕೆ ಮನಸ್ಸಾಗಲಿಲ್ಲ, ಅದಕ್ಕೆ ಅವ್ರು ಬರಲಿ ಆಮೇಲೆ ಮಾಡೋಣ ಅಂತ ಹೇಳಿ ಆ ಪಾಪ ಚಿಕ್ಕಮ್ಮ ಅದಕ್ಕೆ ಚಿಕ್ಕಪ್ಪನ ಕಳಿಸಿ ಕೊಟ್ಟು ಕಳಿಸಿದ್ದಾರೆ. ಇವಾಗ ಅಡುಗೆ ಆಯಿತು, ಊಟ ಮಾಡಬೇಕು. ಉಪ್ಸಾರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಥಟ್ ಅಂತ ಮಾಡ್ಕೊಬಿಡ್ಬೋದು. ಮತ್ತು ಉಪ್ಸಾರು ಬೇಕು ತಿನ್ನಬೇಕು ಅಂತ ಅನಿಸ್ದಾಗೆಲ್ಲ ನಾನು ಥಟ್ ಅಂತ ಇದೇ ಥರ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ಉಪ್ಸಾರಿಗೂ ಇದಕ್ಕೂ ಏನು ವ್ಯತ್ಯಾಸ ಗೊತ್ತಾಗಲ್ಲ, ಸೇಮ್ ಉಪ್ಸಾರು ಥರನೇ ಇರುತ್ತೆ. ತುಂಬ ಚೆನ್ನಾಗಿದೆ. ಇವಾಗ ಊಟ ಮಾಡಬೇಕು. ಇವತ್ತು ನಾನು ಫಂಕ್ಷನ್ಗೆ ಹೋಗಬೇಕು ಅಂತ ಹಿಂದಿನ ದಿನ ನೈಟು ಬಟ್ಟೆ ಎಲ್ಲ ಐರನ್ ಮಾಡಿ ಎಲ್ಲ ಮಾಡಿ ಬೆಳಗ್ಗೆ ಎದ್ದು ಎಷ್ಟೊತ್ತಿಗೆ ಎದ್ದೇಳಬೇಕು, ಏನೇನು ಫಂಕ್ಷನ್ಗೆ ಹೋಗೋದಕ್ಕೆಲ್ಲ ಏನೇನು ಬೇಕು ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಹಸು ಕರು ಹಾಕುತ್ತೆ ಅಂತ ಹೇಳಿ ಫಂಕ್ಷನನ್ನು ಕ್ಯಾನ್ಸಲ್ ಮಾಡಿದೆ, ಸ್ವಲ್ಪ ನನಗೆ ಬೇಜಾರಾಯಿತು. ಆಮೇಲೆ ನಾವಿಲ್ಲಿ ಸುಮ್ಮನೆ ಕೆಲಸ ಇಲ್ಲಿ ಬಿಟ್ಟು ಅಲ್ಲಿ ಹೋದರೆ ಆಗಲ್ಲ, ನಂದೀಶ್ವರ್ ಇಲ್ಲ ಅಲ್ವಾ, ಆವಾಗ ನಮಗೆ ಜವಾಬ್ದಾರಿ ಕೊಟ್ಟಿದ್ಮೇಲೆ ನಾವು ಬಿಟ್ಟು ಹೋದರೆ ಆಗಲ್ಲ. ಹಾಗಾಗಿ ಫಂಕ್ಷನನ್ನು ಕ್ಯಾನ್ಸಲ್ ಮಾಡಿದ್ವಿ. ಪಾಪ ನಮ್ಮ ಅಕ್ಕರೆಲ್ಲ ಫೋನ್ ಮಾಡಿ ಹೇಳ್ತಾಯಿದ್ರು, ನೀನು ಬರ್ತೀಯಾ ಅಂತ ನಾವು ಅಂದ್ಕೊಂಡಿದ್ವಿ, ನೀನು ಬರಲ್ವಾ ಅಂತ ಹೇಳ್ಬಿಟ್ಟು ಹೋಗಲಿಲ್ಲ. ಕೆಲವೊಂದು ಸರಿ ರಿಲೇಷನ್ಗಳು ಹೆಂಗೆ ಅಂದರೆ ಫ್ಯಾಮಿಲಿ ಫಂಕ್ಷನ್ ಇದ್ದಾಗ ಅಷ್ಟೇ ಸಿಗೋದು, ಎಲ್ಲ ಟೈಮಲ್ಲೂ ನಾವೇನು ಅವ್ರ ಮನೆಗೆ ಹೋಗಲ್ಲ, ಅವರೇ ನಮ್ಮ ಮನೆಗೆ ಬರಲ್ಲ. ಈ ರೀತಿ ಫಂಕ್ಷನ್ಗಳನ್ನ ನಾನು ಅದಕ್ಕೆ ಆದಷ್ಟು ಎಲ್ಲ ಫಂಕ್ಷನನ್ನು ನಾನು ನಂದೀಶ್ವರ್ ಅಷ್ಟೇ ಪ್ರತಿಯೊಂದು ಫಂಕ್ಷನನ್ನು ಅಟೆಂಡ್ ಮಾಡ್ತೀವಿ. ಆ ಉದ್ದೇಶ ಏನು ಅಂದರೆ ಎಲ್ಲರೂ ಎಲ್ಲರ ಮನೆಗೆ ಹೋಗೋದಕ್ಕಾಗಲ್ಲ, ಕೊನೆ ಪಕ್ಷ ಇದರಲ್ಲಾದ್ರೂ ನಾವು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಒಂದಾಗಿ ಸೇರ್ಬೋದಲ್ಲ ಅನ್ನೋ ಒಂದು ಉದ್ದೇಶ ಅಷ್ಟೇ. ಪಾಪ ನಮ್ಮ ಅಕ್ಕರೆಲ್ಲ ಅದನ್ನೇ ಹೇಳ್ತಾಯಿದ್ರು, ನೀನು ಬರ್ತೀಯಾ ಅಂತ ತುಂಬ ಅಂದ್ಕೊಂಡಿದ್ದೆ, ಬರಲ್ವಾ ಅಂತ ಹೇಳಿ. ಬೆಳಗ್ಗೆನೇ ಪಾಪ ಅಮ್ಮಂಗೆ ಫೋನ್ ಮಾಡಿದ್ನಲ್ಲ, ಅಮ್ಮ ಫಂಕ್ಷನ್ಗೆ ಹೋಗಿದ್ರು, ಅವಾಗ ಮಾತಾಡ್ತಾಯಿದ್ರು. ನಾನು ಹೋಗಿಲ್ಲ ಅಂತ ಪಾಪ ಪೂಜೆನೂ ಹೋಗಿಲ್ಲ, ಅವಳು ಕ್ಯಾನ್ಸಲ್ ಮಾಡ್ಕೊಂಡ್ಲು, ನೀನು ಬಂದಿಲ್ಲ ಅಂದರೆ ನಾನು ಬರಲ್ಲ ಅಂತ ಹೇಳಿ. ಹಿಂಗೆ ಒಬ್ರಿಗೊಬ್ರು ಸ್ವಲ್ಪ ನಾವು ಈ ಥರ ಇದ್ದೀವಿ. ಇವಾಗ ಊಟ ಮಾಡಬೇಕು. ಬರ್ತೀನಿ ಅಂತ ಹೇಳಿದ್ದಾರೆ, ಅವ್ರಿಗೋಸ್ಕರ ವೆಯ್ಟಿಂಗ್, ಎಷ್ಟೊತ್ತಿಗೆ ಬರ್ತಾರೆ ಅಂತ. ಒಂದು ವಾರ ವಾರ ಅಲ್ಲ ಐದು ದಿನ ಆಯಿತು. ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಐದು ದಿನ ಆಯಿತು. ನಾವು ತುಂಬ ಲಾಂಗ್ ಡಿಸ್ಟೆನ್ಸಲ್ಲಿರೋಲ್ಲ ಬಿಡಿ. ನಮ್ಗೆ ಏನೋ ನಾವು ನಂದೀಶ್ವರ ಅವಾಗಿಂದನೂ ಅಷ್ಟೇ, ಹತ್ತು ವರ್ಷದಿಂದನೂ ನಾವು, ನಾನು ಮೋಸ್ಟ್ಲಿ ಅಮ್ಮನ ಮನೆಗೆ ಹೋಗಿದ್ನಲ್ಲ ಬಾಣ್ತನಕ್ಕೆ ಅವಾಗಂತ ಅನ್ಸುತ್ತೆ ಅಷ್ಟೇ ನಾನು ಒಂದು ವಾರ ಇದ್ದಿದ್ದು. ಅಂದರೆ ವಾರ ಅಂತೀನಿ, ಅವಾಗ ಒಂದು ತಿಂಗಳು ತಿಂಗಳು ಅಂತೀನಿ, ಒಂಬತ್ತು ತಿಂಗಳು ಅವಾಗಷ್ಟೇ ಇದ್ದಿದ್ದು. ಆಮೇಲೆ ಇವಾಗ ಪೂಜಾ ಇದ್ಲೆಲ್ಲ ಅವಾಗಂತ ಒಂದು ವಾರ ಇದ್ದಿದ್ದಷ್ಟೇ. ನಾವೇನು ಜಾಸ್ತಿ ಹೋಗೋದು ಈ ಥರ ಎಲ್ಲ ಇಲ್ಲ, ನಾವಿಬ್ಬರು ಜೊತೇಲೇ ಹೋಗಬೇಕು, ಜೊತೇಲೇ ಬರಬೇಕು, ಆ ಥರ ಬುದ್ಧಿ ನನಗೆ ಸ್ವಲ್ಪ ಜಾಸ್ತಿ.
ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ ಅವ್ರನ್ನ ಯಾವಾಗ ನೋಡ್ತೀನಿ ಅಂತ ಹೇಳಿ. ಅವರು ಶಬರಿಮಲೆಗೆ ಹೋದ್ಮೇಲೆ ಯಾವುದೇ ರೀತಿ ಜಾಸ್ತಿ ಫೋನ್ ಮಾಡೋದಾಗಲಿ ವಿಡಿಯೋ ಕಾಲ್ ಅದನ್ನೇನು ಮಾಡಲ್ಲ. ಅದಕ್ಕೆ ಅವ್ರು ಬರೋದನ್ನೇ ವೆಯ್ಟ್ ಮಾಡ್ತಾ ಇದ್ದೀನಿ, ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳ್ಬಿಟ್ಟು. ಬರಲ್ಲ ಅಂತ ಒಂದು ಮೈಂಡ್ ಸೆಟ್ಟಲ್ಲಿ ಇದ್ಬಿಟ್ರೆ ಅವ್ರು ಬರಲ್ಲ ಬಿಡು, ಬರ್ತಾರೆ ಆರಾಮಾಗಿ ಅಂತ ಅನ್ಕೋಬೋದು. ಬರ್ತೀನಿ ಅಂತ ಬರ್ತೀನಿ, ಇವತ್ತು ಬೆಳಗ್ಗೆಯಿಂದ ಬರ್ತೀನಿ ಅಂತ ಹೇಳಿದಾರಲ್ವ, ಕಾತುರದಿಂದ ಕಾಯ್ತಿದ್ದೀನಿ ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ ಹೇಳ್ಬಿಟ್ಟು. ಅವರು ಬರ್ತಾರೆ, ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಟೈಮ್ ಎಂಟೂವರೆ ಆಗಿದೆ, ನೋಡೋಣ ಬಂದಮೇಲೆ. ಇವಾಗ ಊಟ ಮಾಡಬೇಕು. ಇವಾಗ ಊಟ ಮಾಡಿಬಿಟ್ಟು ಹಸು ಕರು ಹಾಕ್ಬಿಡುತ್ತೆ ಅಂತ ನೈಟೆಲ್ಲ ಸರಿಯಾಗಿ ನಿದ್ದೆ ಮಾಡಿಲ್ಲ. ಇವಾಗ ಆದ್ರೂ ನಿದ್ದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಂದೀಶ್ವರ್ ಬರ್ತಾರೆ ಅಂತ ಖುಷಿಗೆ ನಿದ್ದೆನೇ ಬರ್ತಾಯಿಲ್ಲ ನನಗೆ ಬೇರೆ. ಅದಕ್ಕೆ ಫಸ್ಟ್ ಊಟ ಮಾಡ್ಕೊಂಡು ಹಸು ಎಲ್ಲ ಕಟ್ಟಾಕ್ಬಿಟ್ಟು ಬಂದು ಆಮೇಲೆ ನೋಡೋಣ. ಸ್ವಲ್ಪ ನಂಗೆ ಸುಬ್ಬು ಇದ್ದಿದ್ದಕ್ಕೆ ಬೇಜಾರಾಗಲಿಲ್ಲ, ಅವನಿಲ್ಲ ಅಂದರೆ ಬೇಜಾರಾಗ್ತಿತ್ತು. ಅವ್ನ ಪಾಪ ನಿಶೋಮ ನಿಶೋಮ ಅಂದ್ಕೊಂಡು ನಾನು ಹಸು ಕಟ್ಟಾಕ್ಬೇಕಾದ್ರೆ ನನ್ನ ಜೊತೆ ಎಲ್ಲ ಪಾಪ ತುಂಬಾ ಜಾಸ್ತಿ ಟೈಮ್ ನನ್ನ ಜೊತೆ ಇರ್ತಾನೆ. ಹಾಗಾಗಿ ನನಗೇನು ಅಷ್ಟು ಬೇಜಾರು ಅಂತ ಅನ್ನಿಸ್ಲಿಲ್ಲ ಈ ಸರಿ ಅವರು ಹೋದಾಗ. ಬನ್ನಿ ಇವಾಗ ಊಟ ಮಾಡಿಬಿಟ್ಟು ಆಮೇಲೆ ಹಸು ಕಟ್ಟಾಕೋದಕ್ಕೆ ಹೋಗಬೇಕು. ಇವಾಗ ಊಟ ಮಾಡೋಣ. ಚಿಕ್ಕಮ್ಮ ಕೊಟ್ಟು ಕಳಿಸಿರುವಂಥ ಪ್ರೀತಿಯಿಂದ ಪಾಪ ಕೊಟ್ಟು ಕಳಿಸಿದ್ದಾರೆ. ಶಾವಿಗೆ ಊಟ ಮಾಡೋಣ, ಶಾವಿಗೆ ಪಾಯಸ ಕೊಟ್ಟು ಕಳಿಸಿದ್ದಾರೆ, ಊಟ ಮಾಡೋಣ ಬನ್ನಿ. ಟೇಸ್ಟ್ ಹೆಂಗಿರುತ್ತೆ ನೋಡೋಣ. ಅವ್ರು ಯಾವಾಗಲೂ ಟೇಸ್ಟ್ ಎಲ್ಲ ನಮ್ಮ ಚಿಕ್ಕಮ್ಮರೆಲ್ಲ ಒಬ್ರಿಗಿಂತ ಒಬ್ರು ಚೆನ್ನಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಇವಾಗ ವ್ಲಾಗ್ ನೋಡ್ತಾರೆ, ನಾನು ಹಾಕ್ದಾಗ ನೋಡ್ತಾ ಇರ್ತಾರಲ್ಲ, ಅದಕ್ಕೆ ಇಲ್ಲೇ ಹೇಳ್ಬಿಡ್ತೀನಿ ತುಂಬ ಚೆನ್ನಾಗಿದೆ ಶಾವಿಗೆ ಅಂತ. ಹಬ್ಬದ ಟೈಮಲ್ಲಿ ಮಾಡ್ಕೊಂಡು ತಿಂದ್ರೇ ಚಂದ, ಆ ಟೈಮಲ್ಲಿ ಅದನ್ನು ಮಾಡ್ಕೊಂಡು ತಿನ್ನಬೇಕು. ತುಂಬ ಚೆನ್ನಾಗಿದೆ ಶಾವಿಗೆ.
ಫೈನಲಾಗಿ ರಕ್ಷಿ, ನಂದೀಶ್ ಅವರು, ದೇವು ಮೂರು ಜನನೂ ಮನೆಗೆ ಬಂದರು. ಮನೆಗೆ ಬಂದಿದ ತಕ್ಷಣ ಅವ್ರಿಗೆ ಆರತಿ ಮಾಡಿ ಒಳಗಡೆ ಒಳಗಡೆ ಕರ್ಕೊಂಡೆ. ಕರ್ಕೊಂಡು ಫಸ್ಟ್ ಅವರು ದೀಪ ಹಚ್ಬಿಟ್ಟು ಹೋಗಿದ್ರಲ್ಲ, ಅದಕ್ಕೆ ಕಡ್ಡಿ ಬೆಳಗ್ಗೆ ದೇವ್ರಿಗೆ ನಮಸ್ಕಾರ ಮಾಡ್ತಾಯಿದ್ದಾರೆ. ಎಲ್ಲರೂ ಸುಖವಾಗಿ ಹೋಗಿ ಕ್ಷೇಮವಾಗಿ ಅವ್ರವ್ರ ಮನೆಗೆ ಬಂದು ತಲುಪಿದ್ರು. ಅದೊಂದು ದೊಡ್ಡ ಖುಷಿ ವಿಚಾರ. ನನಗಂತೂ ಈ ಸರಿ ಹೇಳಿದ್ನೆಲ್ಲ, ನಾನು ಹೋದ ವ್ಲಾಗಲ್ಲಿ ಹೇಳಿದ್ದೀನಿ, ಯಾಕೋ ಅವ್ರು ಹೋಗ್ಬೇಕಾದ್ರೆ ನನಗೆ ತುಂಬ ಅಂದರೆ ತುಂಬಾ ಅಳು ಬರ್ತಾಯಿತ್ತು. ಅದು ಯಾಕೆ ಏನು ಅಂತ ನನಗೂ ಗೊತ್ತಿರಲಿಲ್ಲ. ಎಲ್ಲೋ ಒಂದು ಕಡೆ ನಂಗೆ ಸ್ವಲ್ಪ ಮನಸ್ಸು ಸರಿ ಇರಲಿಲ್ಲ. ನಾನು ತುಂಬ ಬೇಡ್ಕೋತಾ ಇದ್ದೆ, ಅಪ್ಪ ಎಲ್ಲರೂ ಸುಖವಾಗಿ ಹೋಗಿ ಕ್ಷೇಮವಾಗಿ ಅವ್ರ ಮನೆಗೆ ಅವರೆಲ್ಲ ಬಂದ್ಬಿಡ್ಲಿ ಕಣಪ್ಪ ಅಂತ ಹೇಳ್ಬಿಟ್ಟು. ಕೊನೆಗೆ ಎಲ್ಲರೂ ಬಂದರು. ಮನೇಲೆಲ್ಲ ದೀಪ ಹಚ್ಬಿಟ್ಟು ಮತ್ತೆ ನಾವು ದೇವಸ್ಥಾನದ ಹತ್ರ ಹೋಗಬೇಕು. ಅಲ್ಲಿ ದೀಪ ಹಚ್ಬಿಟ್ಟು, ಅಂದರೆ ದೀಪ ಹಚ್ಚಿದ್ರಲ್ಲ ಅಲ್ಲಿ, ಆ ದೀಪನ ನೋಡಿಕೊಂಡು ಆಮೇಲೆ ಮನೆಗೆ ಬರ್ತೀವಿ ಅಂತ ಹೇಳಿ ಮತ್ತೆ ದೇವಸ್ಥಾನದ ಹತ್ರ ಹೋಗಿ ಅಲ್ಲೂ ಪೂಜೆ ಮಾಡಿಬಿಟ್ಟು ದೀಪ ನೋಡಿಕೊಂಡು ಮತ್ತೆ ಅವ್ರು ರಿಟರ್ನ್ ಮನೆಗೆ ಬಂದಾಗ ಒಂದೂವರೆನೋ ಒಂದು ಮುಕ್ಕಾಲು ಆಗಿತ್ತು. ಬಂದು ಮಲಗಿ ಬೆಳಗ್ಗೆ ಎಲ್ಲರೂ ಎದ್ವಿ.
ಡೇ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ರಕ್ಷಿ ಅವ್ರು ಎದ್ದರು. ಇವಾಗ ಟೈಮ್ ಬಂದು ಎಂಟೂವರೆ ಆಗಿದೆ. ನಂದೀಶ್ ಅವ್ರು ಇನ್ನೂ ಎದ್ದಿಲ್ಲ.
ಕೊಡ್ರಿಲ್ ಬಂಗಾರಿ, ನಾನು ಹಾಕ್ಕೊಡ್ತೀನಿ ಕೊಡಿ. ಪಾಪ ನನ್ನ ಮಗ ಇವಾಗ ಎದ್ದು ಟೆಸ್ಟ್ಗೆ ಓದ್ಕೊಳ್ಳೋಕ್ಕೆ ಬುಕ್ ತಗೊಂಡು ಪಾಪ ನಿಂತವನೆ. ಟೈಮ್ ಆಯ್ತಲ್ಲ ಚಿನ್ನಿ ಬಂಗಾರಿ, ಹಾಕ್ತೀನಿ ನಾನು ಬಿಡಿ ಬಿಡಿ ಹಂಗೊಡಿ ಬಿಡಿ, ಸೈಡಲ್ಲಿ ಮಾತ್ರ ಓಪನ್ ಮಾಡಿ. ಪಾಪ ಟೆಸ್ಟ್ಗೆ ಓದೋಕ್ಕೆಲ್ಲ ಇಟ್ಕೊಂಡು ಇವತ್ತು ಹಿಂದಿ, ಅವ್ರಿಗೆ ಹಿಂದಿನೇ ಕಷ್ಟ, ಎಲ್ಲ ಹಿಡ್ಕೊಂಡು ಕೂತವ್ರೆ. ಹಂಗೆಲ್ಲ ಮಾಡ್ಬಿಡಿ ಬಿಡಿ ಬಂಗಾರಿ. ಹ್ಞೂ ನನ್ನ ಮಗಂಗೆ ಪಾಪ ಮೂಡಿಲ್ಲ ಸ್ಕೂಲ್ಗೆ ಹೋಗೋಕ್ಕೆ, ಇವತ್ತೇನೋ ಟೆಸ್ಟ್ ಅಲ್ಲ ಅಂತ ನಾನು ಪಾಪ ಸುಮ್ಮನೆ ಆಗ್ತಾಯಿದ್ದೀನಿ. ಟೆಸ್ಟ್ ಇಲ್ಲ ಅಂದಿದ್ರೆ ರಜೆ ಹಾಕ್ಸ್ಬೋದಾಗಿತ್ತು. ಈಗ ಹೋಗಿ ಬಂದ್ಬಿಡಿ ಬಂಗಾರಿ. ಹ್ಞೂ ಆಯಿತಾ, ಸ್ನಾನ ಮಾಡ್ಕೊಳ್ಳಿ, ರೊಟ್ಟಿ ಹಾಕ್ಕೊಡ್ತೀನಿ. ಅವತ್ತಿಂದ ಸರಿಯಾಗೇನು ಅಂದರೆ ಈ ರೊಟ್ಟಿ ಈ ಥರದ್ದೆಲ್ಲ ತಿಂದಿರಲ್ಲ ಅಲ್ವಾ, ರೈಸ್ ಐಟಮ್ ಜಾಸ್ತಿ ತಿಂದಿರ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ರೊಟ್ಟಿ ಮತ್ತು ಮೊಸರುಗೆ ಬದನೆಕಾಯಿ ಕಿವುಚೋಣ ಅಂತ ಅಂದ್ಕೊಂಡಿದ್ದೀವಿ. ಬಂಗಾರಿ ನಿಂಗೆ ಇಷ್ಟನಾ ಮೊಸರು ಬದನೆಕಾಯಿ? ಅದನ್ನ ಕಿವುಚಿ ಮಾಡಿಕೊಡ್ಬೇಕು. ಪಾಪ ನಂದೀಶ್ವರು ಫುಲ್ಲು ಸ್ಟ್ರೈನ್ ಆಗಿಬಿಟ್ಟಿದ್ದಾರೆ, ಅವ್ರು ಎದ್ದೇ ಇಲ್ಲ. ರಕ್ಷಿನೂ ಜಸ್ಟ್ ಇವಾಗ ಎದ್ದು ಬಂದ, ಅವ್ನಿಗೆ ಹಾಲಿಟ್ಟಿದ್ದೀನಿ, ಹಾಲು ಮಾಡಿಕೊಟ್ಬಿಟ್ಟು ಇವಾಗ ಸ್ನಾನಕ್ಕೆ ಕಳಿಸ್ತೀನಿ. ಕೆಲಸ ಎಲ್ಲ ಆಗಿದೆ, ನಂದೀಶ್ವರ್ ಪೂಜೆ ಮಾಡ್ತಾರೇನೋ ಅಂತ ಹೇಳ್ಬಿಟ್ಟು ಎಲ್ಲನೂ ಮಾಡಿದ್ದೀನಿ. ಪ್ರಸಾದ ಎಲ್ಲ ಇಟ್ಟು ಪೂಜೆ ಮಾಡಬೇಕಲ್ವ ಅವರು, ಹಾಗಾಗಿ ಅವರೇ ಪೊಂಗಲೆಲ್ಲ ಮಾಡಿಕೊಂಡು ಪೂಜೆ ಮಾಡ್ಕೋತಾರೆ. ಯಾಕಂದರೆ ನಾನಿನ್ನೂ ಏನೂ ಸ್ನಾನ ಮಾಡಿರಲಿಲ್ಲ ಅಲ್ವ, ಹಾಗಾಗಿ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಂಡು ದೀಪ ಹಚ್ತಾರೆ. ನಾನು ಹೊಸ್ಲಿಗೆಲ್ಲ ಅಂದರೆ ಹೊಸ್ಲಿಗೆ ಮಾತ್ರ ಆಚೆ ಕಡೆ ಎಲ್ಲ ರೆಡಿ ಮಾಡಿಕೊಟ್ಟೆ. ಅವ್ರು ಇನ್ನೂ ಎದ್ದಿಲ್ಲ, ಎದ್ಮೇಲೆ ಅವ್ರು ಪೂಜೆ ಮಾಡ್ಕೋತಾರೆ. ಅಷ್ಟರಲ್ಲಿ ತಿಂಡಿಗೆಲ್ಲ ಪ್ರಿಪೇರ್ ಮಾಡಿ ರಕ್ಷಿನ ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು. ಅವ್ನಿಗೆ ಅದಕ್ಕೆ ಸ್ವಲ್ಪ ಹಾಲು ಕೊಟ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಹಾಲು ರೆಡಿ ಮಾಡ್ತಾಯಿದ್ದೀನಿ. ತಿಂಡಿಗೆ ಹಾಲು ಕೊಟ್ಬಿಟ್ಟು ತಿಂಡಿಗೆ ಪ್ರಿಪೇರ್ ಮಾಡಬೇಕು. ಆಲ್ರೆಡಿ ಎಂಟೂವರೆ ಆಗೋಯ್ತು, ಎಂಟು ಮುಕ್ಕಾಲು ಆಗ್ತಾಯಿದೆ ಟೈಮು. ಬೇಗ ಬೇಗ ತಿಂಡಿಗೆ ಪ್ರಿಪೇರ್ ಮಾಡೋಣ.
ನಾನು ಹೋಗಿ ರಕ್ಷಿನ ಬಿಟ್ಟು ಬಂದೆ. ಬರೋಷ್ಟರಲ್ಲಿ ನಂದೀಶ್ವರ ಜಸ್ಟ್ ಅವಾಗಿದ್ದು ಸ್ನಾನ ಮಾಡಿಕೊಂಡು ದೇವ್ರ ಪ್ರಸಾದ ಏನೇನು ತಂದಿದ್ರು ಅದೆಲ್ಲನೂ ದೇವ್ರ ಮುಂದೆ ಇಟ್ಟು ಪೂಜೆನ ಮಾಡ್ತಾಯಿದ್ರು. ಅದಕ್ಕೆ ರೇಗಿಸ್ತಾಯಿದ್ದೆ, ಈ ಸರಿ ಪ್ರಸಾದ ಬಿಟ್ಟು ನಮಗೇನು ಬೇರೆ ತರಲಿಲ್ವಾ ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ನಂದೀಶ್ವರ್ ನಮ್ಗೆ ಯಾರಿಗೂ ಏನೂ ತರಲಿಲ್ಲ, ಇಲ್ಲ ಕಣಪ್ಪ ಏನೂ ತರಲಿಲ್ಲ ಅಂತ ಹೇಳ್ತಾಯಿದ್ರು. ಪ್ರಸಾದ ಮಾತ್ರ ತೊಗೊಂಡು ಬಂದರು. ನೋಡಿ ನಮ್ಮ ತಿಂಡಿ ಟಿಫನ್ ಈ ರೀತಿ ಇತ್ತು. ತುಂಬ ಚೆನ್ನಾಗಿರುತ್ತೆ ಇದೆರಡರ ಕಾಂಬಿನೇಷನು, ನನಗಂತೂ ಫೇವ್ರೇಟ್ ಅಂದರೆ ಫೇವ್ರೇಟು. ಮತ್ತು ಇದೇ ವ್ಲಾಗ್ನ ನಾನು ನೆಕ್ಸ್ಟ್ ಡೇನು ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಯಾಕೆ ನೀನು ಎದ್ದು ಬಂದೆ ಚಿನ್ನಿ? ಹಸು ಕರ ಆಗ್ತಾಯಿದೆ ಅಂತ ಪಾಪ ಪಕ್ಕದ ಮನೆ ಹಸು ಬಡ್ಕೋತಾ ಇದೆ ಅಂತ ಫೋನ್ ಮಾಡಿದ್ರೆ ನಾವೆದ್ದು ಬಂದರೆ ರಕ್ಷಣೆ ಅಂತ ಅಂದ್ಬಿಟ್ಟು ಮೂರು ಗಂಟೆ ಬೆಳಗಿನ ಜಾವ ಹಸು ಬಡ್ಕೋತಾ ಇದೆ.
ಟೈಮ್ ಬಂದು ಮಧ್ಯರಾತ್ರಿ ಎರಡು ಮುಕ್ಕಾಲಾಗಿದೆ. ಹಸು ಬಡ್ಕೋತಾ ಇದೆ ಅಂತ ಹೇಳ್ಬಿಟ್ಟು ಪಾಪ ನಮ್ಮ ಪಕ್ಕದ ಮನೆಯವ್ರು ಫೋನ್ ಹಾಕಿದ್ರು. ನಾವು ಎದ್ದು ಬಂದು ನೋಡಿದ್ರೆ ಹಸು ಮಾಗಾಡ್ತಾಯಿತ್ತು. ಅಷ್ಟರಲ್ಲಿ ಬೇರೆ ಹಸುಗಳ್ನೆಲ್ಲ ಹೊರಗಡೆ ಕಟ್ಟಾಕಿ ಕಸ ಎಲ್ಲ ತುಂಬಿ ಹಸುಗೆ ಪಾಪ ಅದಿಯೋದಕ್ಕೆ ಜಾಗ ಬೇಕಲ್ವ, ಅದಕ್ಕೆ ಸ್ವಲ್ಪ ಫ್ರೀಯಾಗಿ ಜಾಗ ಮಾಡ್ಕೊಳ್ಳೋಣ ಅಂತ ಹೇಳಿ ಅದಕ್ಕೆ ಆರಾಮ್ಸಾಗಿ ಜಾಗನ ಮಾಡಿಕೊಟ್ವಿ. ಅದು ಪಾಪ ನಿಂತ್ಕೊಳ್ಳೋದು ಮಲ್ಕೊಳ್ಳೋದು ನಿಂತ್ಕೊಳ್ಳೋದು ಮಲ್ಕೊಳ್ಳೋದು ಇದೇ ರೀತಿ ಮಾಡ್ತಾಯಿತ್ತು. ಅದು ಮಲ್ಕೊಂಡ್ರೆ ಮಾತ್ರನೇ ಕರು ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ ಅದಕ್ಕೆ.
ಅಯ್ಯೋ ಪಾಪ, ಅದು ನೋಡ್ತಾ ಇದ್ರೆ ಹೊಟ್ಟೆ ಉರಿತದೆ. ಹ್ಞೂ ಹ್ಞೂ ರೀ ಹುಷಾರು ಕಣ್ರಿ. ಕೈ ಎಣ್ಣೆ ತರ್ಬೇಕಾ ರೀ? ಓ ಕರು ಬಂತು ಕರು ಬಂತು ಕರು ಬಂತು. ಅಯ್ಯೋ ಈಗ ಸ್ಟಾರ್ಟ್ ಆಯ್ತು ರೀ ಇದ್ರ ಕತೆ. ಕರ ಎಳ್ಕೋಬೇಕು, ಕೈ ಹಾಕ್ಲಾ?
ನೋಡಿ ಆಫ್ ಮಾಡು.
ಹಾಂ
ನೋಡಿ ಆಫ್ ಮಾಡು.
ಅಯ್ಯೋ ಖುಷಿ ಏನವ ಮಕ ಹೆಂಗ್ ಮಾಡ್ಕೊತದ ನೋಡು ಅಂದ. ಅದು ಚಿಕ್ಕದಲ್ವಾ, ಸಖತ್ತಾಗತ್ತೆ ಚಿನ್ನಿ ಕರ ಮಾತ್ರ. ಹಾಂ ಎದ್ದೋಡ್ಬಿಡ್ತದೆ ಇವಾಗ ರಕ್ಷಿ. ಹ್ಞೂ ಹಾಂ.
ಕೊನೆಗೂ ನಮ್ಮ ಹಸು ಕರು ಹಾಕ್ತು, ಹೆಣ್ಣು ಕರು ಹಾಕಿದೆ. ಈ ನಡುವೆ ಅಂತೂ ನಮ್ಮ ಮನೇಲೆಲ್ಲ ಬರೀ ಹೆಣ್ಣು ಕರುಗಳೇ ಆಗ್ತಾಯಿದೆ ಬಿಡಿ. ಕೊನೆಗೂ ನಂದೀಶ್ವರ್ ಬಂದಮೇಲೆ ಕರು ಹಾಕ್ತಾಯಿಲ್ಲ, ನನಗೆ ಅದೇ ಒಂದು ಸಮಾಧಾನ. ಮಧ್ಯರಾತ್ರಿಲಿ ಈ ರೀತಿ ಆದಾಗ ಯಾರನ್ನು ಕರೆಯೋಕ್ಕಾಗುತ್ತೆ ಹೇಳಿ. ಮೂರುವರೆಗೆಲ್ಲ ಕರು ಹಾಕ್ಬಿಟ್ಟಿತ್ತು. ಕರು ಎಲ್ಲ ಹಾಕಿ ನಾವು ಕರುದೆಲ್ಲ ಕೆಲಸನ ಮಾಡ್ತಾಯಿದ್ವಿ. ಅದಕ್ಕೆ ಹಾಲು ಕುಡ್ಸೋದಕ್ಕೆಲ್ಲ ಟ್ರೈ ಮಾಡಿ ಹಾಲನ್ನೆಲ್ಲ ಕುಡಿಸ್ತಾ ಇದ್ದೀವಿ. ನಂದೀಶ್ವರ್ ಪಾಪ ಅದನ್ನೇ ಗಾಬರಿ ಮಾಡ್ಕೊಂಬಿಟ್ಟಿದ್ರು, ಈ ರೀತಿ ಎಲ್ಲ ಆದರೆ ಏನು ಮಾಡ್ತಾಳವಳು ಏನು ಅಂತ. ಕೊನೆಗೂ ಸದ್ಯಕ್ಕೆ ಅಯ್ಯಪ್ಪ ಸ್ವಾಮಿ ಅವ್ರು ಬಂದ ಮೇಲೆ ನೆನೆ ಕರುನ ಹಾಕ್ಸಿದ್ರು. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ.
ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನೋಡಿ, ಅದು ಪಾಪ ಹಾಲು ಕುಡಿಯೋದಕ್ಕೆ ಹಿಂಸೆ ಪಡ್ತಾ ಇತ್ತು. ಅಂದರೆ ಫಸ್ಟ್ ಫಸ್ಟ್ ಅಲ್ವಾ, ನಮಗೂ ಹಿಂಸೆನೇ ಹಾಲು ಕುಡ್ಸೋದಕ್ಕೆ. ನಂದೀಶ್ ಅವ್ರು ಇದೆಲ್ಲ ಬರಲ್ಲ ನನಗೆ ಅಂತಲೇ ಪಾಪ ಗಾಬರಿ ಮಾಡ್ಕೋತಾಯಿದ್ರು. ಬೇರೆ ಏನಾದರೂ ಮಾಡ್ಬೋದು, ಆದರೆ ಈ ರೀತಿ ಕೆಲಸಗಳನ್ನು ಮಾಡೋದು ಸ್ವಲ್ಪ ಕಷ್ಟ. ಎಲ್ಲದಕ್ಕೂ ಅನುಭವ ಇರಬೇಕಲ್ವಾ.